ನಮಸ್ಕಾರ. ನಮ್ಮ ಇಂದಿನ ವಿಷಯ ಪಿಲ್ಟ್ ಡೌನ್ ಮ್ಯಾನ್, ವೈಜ್ಞಾನಿಕ ರಂಗದಲ್ಲಿ ನಡೆದ ಒಂದು ದೊಡ್ಡ ವಂಚನೆ. ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ದಕ್ಷಿಣ ಇಂಗ್ಲೆಂಡ್ನ ಸಸೆಕ್ಸ್ ಪ್ರಾಂತದ ಪಿಲ್ಟ್ ಡೌನ್ ಮ್ಯಾನ್ ಎನ್ನುವ ಒಂದು ಹೂಳುನೆಲೆಯಲ್ಲಿ ಚಾರ್ಲ್ಸ್ ಡಾಸನ್ ಅನ್ನುವ ಒಬ್ಬ ಹವ್ಯಾಸಿ ಪುರಾತತ್ವ ಆಸಕ್ತ ಒಂದು ತಲೆಬುರುಡೆ ಮತ್ತು ಇತರ ಮೂಳೆಗಳನ್ನ ಹಾಗೆಯೇ ಕೆಲವು ಕಲ್ಲಿನ ಉಪಕರಣಗಳನ್ನ ಪತ್ತೆ ಹಚ್ಚಿ ನ್ಯಾಚುರಲ್ ಹಿಸ್ಟ್ರಿ ಮ್ಯೂಸಿಯಂನಲ್ಲಿ ಕೆಲಸ ಮಾಡ್ತಾ ಇದ್ದ ಆರ್ಥರ್ ಸ್ಮಿತ್ ವುಡ್ವರ್ಡ್ ಅನ್ನುವಾತನ್ನ ಸಂಪರ್ಕಿಸ್ತಾನೆ. ಆರ್ಥರ್ ಸ್ಮಿತ್ ವುಡ್ವರ್ಡ್ ಈ ತಲೆಬುರುಡೆ ಮತ್ತು ಮೂಳೆಗಳನ್ನ ಅಧ್ಯಯನ ಮಾಡಿ ಈ ಪಳೆಯುಳಿಕೆಗಳ ವ್ಯಕ್ತಿಗಳನ್ನ ಪಿಲ್ಟ್ ಡೌನ್ ಮ್ಯಾನ್ ಅಂತ ಕರೀತಾನೆ. ಪಿಲ್ಟ್ ಡೌನ್ ಮ್ಯಾನ್ ಐದು ಲಕ್ಷ ವರ್ಷಗಳ ಹಿಂದೆ ಜೀವಿಸಿದ್ದ ವಾನರ ಅಂದ್ರೆ ಏಪು ಮತ್ತು ಮನುಷ್ಯರ ನಡುವಿನ ಕೊಂಡಿ ಅಂತ ಸಾರ್ತಾನೆ. ಹಾಗೇನೆ ಈವರೆಗೆ ಪತ್ತೆಯಾಗದಿದ್ದ ವಾನರ ಮತ್ತು ಮಾನವರ ನಡುವಿನ ಕಳೆದು ಹೋಗಿದ್ದ ಕೊಂಡಿ ಮಿಸ್ಸಿಂಗ್ ಲಿಂಕ್ ಇದು ಅಂತ ಆತ ತಿಳಿಸ್ತಾನೆ. ಈ ಸಂಶೋಧನೆಯನ್ನ ಜಿಯಾಲಜಿಕಲ್ ಸೊಸೈಟಿ ಸಭೆಯಲ್ಲಿ ಘೋಷಣೆ ಮಾಡಿ ಈ ಕಳೆದ ಕೊಂಡಿ ಮಿಸ್ಸಿಂಗ್ ಲಿಂಕ್ ಮಾನವನಿಗೆ ಇಒ ಆಂಥ್ರೋಪೋರಸ್ ಡಾಸನ್ ಎನ್ನುವ ವೈಜ್ಞಾನಿಕ ಹೆಸರನ್ನು ಕೂಡ ಕೊಡಲಾಗುತ್ತೆ. ಈ ಅಸ್ಥಿಪಂಜರ ವೈಜ್ಞಾನಿಕ ವಲಯದಲ್ಲಿ ಭಾರಿ ಸಂಚಲನವನ್ನ ಮತ್ತು ಬಿಸಿ ಬಿಸಿ ವಾದಗಳನ್ನ ಹುಟ್ಟಾಕ್ತತೆ. ಯಾಕಂದ್ರೆ ಈ ಬುರುಡೆ ಮತ್ತು ಅದರ ದವಡೆಯ ಲಕ್ಷಣಗಳು ಹಿಂದೆಂದೂ ಕಂಡು ಕೇಳಿಯರಿಯದ ಮಾನವರ ಪಳಿಕೆಗಳು ಪಳೆಯುಳಿಕೆಗಳನ್ನ ಹೋಲ್ತಾ ಇರ್ತತೆ. ತಲೆಬುರುಡೆ ಮನುಷ್ಯರದಾಗಿದ್ರೆ ದವಡೆ ಮತ್ತು ಹಲ್ಲುಗಳು ಒರಾಂಗುಟನ್ ವಾನರನಂತೆ ಅಂದ್ರೆ ಏಪ್ನಂತೆ ಇರ್ತವೆ. ಮಾನವ ವಿಕಾಸ ಕುರಿತ ಗದ್ದೆ ನಡೆಸುತ್ತಿದ್ದ ಅವರಿಗೆ ದಕ್ಕಿದ್ದ ಪಳೆಯುಳಿಕೆಗಳಿಗಿಂತ ಪಳೆಯುಳಿಕೆಗಳಿಗಿಂತ ಈ ಪಳೆಯುಳಿಕೆ ಲಕ್ಷಣಗಳು ಭಾರಿ ವ್ಯತ್ಯಾಸದಲ್ಲಿರೋದು ವಿಜ್ಞಾನಿಗಳು ಬೆರಗಾಗೋದಕ್ಕೆ ಕಾರಣ ಆಗಿರುತ್ತೆ. ಹದಿನೆಂಟು ಡಿಸೆಂಬರ್ ಸಾವಿರದ ಒಂಬೈನೂರ ಹನ್ನೆರಡರಂದು ಜಿಯಾಲಜಿಕಲ್ ಸೊಸೈಟಿಯ ಮುಂದೆ ಹಾಜರಾದ ಚಾರ್ಲ್ಸ್ ಡಾಸನ್ನು ಈ ತಲೆಬುರುಡೆಯನ್ನ ತಾನು ಒಬ್ಬ ಸ್ಥಳೀಯನಿಂದ ನಾಲ್ಕು ವರ್ಷಗಳ ಹಿಂದೆಯೇ ಪಡೆದಿದ್ದು, ಮೊದಲಿಗೆ ಅದನ್ನ ಕಲ್ಲಾದ ತೆಂಗಿನಕಾಯಿ ಅಂತ ತಿಳಿದಿದ್ದೆ, ನಂತರ ಅದು ನಿಜವಾಗಿ ಏನಂತ ತಿಳಿಯೋದಕ್ಕೆ ಆರ್ಥರ್ ಸ್ಮಿತ್ ವುಡ್ವರ್ಡ್ನ ಸಂಪರ್ಕ ಮಾಡಿದೆ ಅಂತ ಹೇಳ್ತಾನೆ. ಆರ್ಥರ್ ಸ್ಮಿತ್ ವುಡ್ವರ್ಡ್ ಈ ತಲೆಬುರುಡೆ ಸಿಕ್ಕ ಜಾಗಕ್ಕೆ ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ತಾನು ಚಾರ್ಲ್ಸ್ ಡಾಸನ್ ಜೊತೆಗೆ ಹಲವು ಸಲ ಭೇಟಿ ನೀಡಿದ್ರು ಕೂಡ ತನಗೆ ಯಾವ ಪಳೆಯುಳಿಕೆಗಳು ಕೂಡ ಸಿಗಲಿಲ್ಲ. ಸಿಕ್ಕಿರುವ ಎಲ್ಲ ಪಳೆಯುಳಿಕೆ ಮೂಳೆಗಳನ್ನು ಪತ್ತೆ ಹಚ್ಚಿದಾತ ಚಾರ್ಲ್ಸ್ ಡಾಸನ್ ಅಂತ ಸ್ಪಷ್ಟಪಡಿಸ್ತಾನೆ. ಮಾನವ ವಿಕಸನದ ಒಂದು ಹಂತದಲ್ಲಿ ಕಾಣಿಸಿಕೊಂಡಿದ್ದ ಹೈಡಲ್ಬರ್ಗ್ ಅಸ್ಥಿಪಂಜರವನ್ನ ಪತ್ತೆ ಹಚ್ಚಿದ್ದ ಓಟೋ ಶೋಟೆನ್ಸ್ಯಾಕ್ ಎಂತಕ್ಕಂಥ ಒಬ್ಬ ವಿಜ್ಞಾನಿ ಚಾರ್ಲ್ಸ್ ಡಾಸನ್ ಪತ್ತೆ ಹಚ್ಚಿದ್ದ ಈ ಬುರುಡೆ ಮಾನವ ವಿಕಸನದ ಹಾದಿನಲ್ಲಿ ಒಂದು ಹನ್ ಒಂದು ಹಂತ ಆಗಿತ್ತು ಅನ್ನೋದನ್ನ ಒಪ್ತಾನೆ. ಪಿಲ್ಟ್ ಡೌನ್ ಮ್ಯಾನ್ ದವಡೆನಲ್ಲಿ ಕೋರೆ ಹಲ್ಲುಗಳು ಇರೋದಿಲ್ಲ. ಚಾರ್ಲ್ಸ್ ಡಾಸನ್ನು, ವುಡ್ವಾರ್ಡು, ಟೀಲ್ ಹಾರ್ಡ್ ಡೇ ಚಾರ್ಡಿನ್ ಅನ್ನುವ ಇನ್ನೊಬ್ಬ ಪುರಾತತ್ವ ಈ ಮೂವರು ಸೇರ್ಕೊಂಡು ತಲೆಬುರುಡೆಯಲ್ಲಿದ್ದಿರಬಹುದಾದಂಥ ಕೋರೆ ಹಲ್ಲನ್ನ ಪತ್ತೆ ಮಾಡ್ತಾರೆ. ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಕಿಂಗ್ಸ್ ಕಾಲೇಜಿನ ಡೇವಿಡ್ ವಾಟರ್ಸ್ ಅನ್ನು ನೇಚರ್ ಪತ್ರಿಕೆಗಳಲ್ಲಿ ಒಂದು ಲೇಖನವನ್ನು ಬರೆದು ಈ ಬುರುಡೆಯ ದವಡೆ ಒರಾಂಗುಟಾನ್ದಾಗಿದ್ರೆ ಹಲ್ಲುಗಳು ಮಾನವನಿಗೆ ಸೇರಿದವೆ, ಮೆದುಳು ಗಾತ್ರದಲ್ಲಿ ಮಾನವನ ಮೆದುಳಿಗಿಂತ ಬಹಳ ಚಿಕ್ಕದು ಅಂತ ತಿಳಿಸ್ತಾನೆ. ಸಾವಿರದ ಒಂಬೈನೂರ ಹದಿನೈದರಲ್ಲಿ ಅಮೆರಿಕದ ಜೀವವಿಜ್ಞಾನಿ ಗೆರಿಟ್ ಸ್ಮಿತ್ ಮಿಲ್ಲರ್ ಅನ್ನಾತ ತಲೆ ತಲೆಬುರುಡೆಯಲ್ಲಿರುವ ದವಡೆ ಚಿಂಪಾಂಜಿ ಅನ್ನುವ ತೀರ್ಮಾನಕ್ಕೆ ಬರ್ತಾನೆ. ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರರಲ್ಲಿ ಫ್ರಾಂಜ್ ವೀಡರೆನ್ ರೀಕ್ ಅನ್ನುವ ಒಬ್ಬ ವಿಜ್ಞಾನಿ ಇದು ತಲೆಬುರುಡೆ ಮನುಷ್ಯರದಾಗಿದ್ರೆ ದವಡೆ ಮತ್ತು ಹಲ್ಲುಗಳು ವಾನರರಿಗೆ ಸೇರಿದವೆ ಅಂತೇಳಿ ಸ್ಪಷ್ಟವಾಗಿ ಹೇಳ್ತಾನೆ. ಸಾವಿರದ ಒಂಬೈನೂರ ಹದಿನೈದರಲ್ಲಿ ಚಾರ್ಲ್ಸ್ ಡಾಸನ್ ತಾನು ಮೊದಲು ತಲೆಬುರುಡೆ ಪಡೆದ ಜಾಗದಿಂದ ಮೂರು ಕಿಲೋಮೀಟರ್ ದೂರದ ಶೆಫೀಲ್ಡ್ ಪಾರ್ಕ್ ಅನ್ನುವ ಇನ್ನೊಂದು ಜಾಗದಲ್ಲಿ ಪಿಲ್ಟ್ ಡೌನ್ ಮ್ಯಾನ್ ಮಾನವನ ಇನ್ನೂ ಕೆಲವು ಪಳೆಯುಳಿಕೆಗಳನ್ನ ಮೂಳೆಗಳನ್ನ ಪತ್ತೆ ಹಚ್ಚಿರೋದಾಗಿ ತಿಳಿಸ್ತಾನೆ. ಆದ್ರೆ ಆ ಜಾಗ ಯಾವುದು ಅನ್ನೋದನ್ನ ಕೊನೆಯ ತನಕ ಆತ ಆರ್ಥರ್ ಸ್ಮಿತ್ ವುಡ್ವರ್ಡ್ಗೆ ತೋರಿಸೋದಿಲ್ಲ. ಆದರೆ ಕೆಲವು ವಿಜ್ಞಾನಿಗಳು ಪಿಲ್ಟ್ ಡೌನ್ ಮ್ಯಾನ್ ಮಾನವನ ವಿಕಸನದಲ್ಲಿ ಈವರೆಗೆ ಪತ್ತೆಯಾಗದ ಕಳೆದು ಹೋಗಿದ್ದ ಒಂದು ಕೊಂಡಿ, ಮಿಸ್ಸಿಂಗ್ ಲಿಂಕ್ ಅನ್ನೋದನ್ನು ಒಪ್ತಾರೆ. ಇಪ್ಪತ್ಮೂರು ಜುಲೈ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಪಿಲ್ಟ್ ಡೌನ್ ಮ್ಯಾನ್ ಸಿಕ್ಕ ಜಾಗದಲ್ಲಿ ಕಲ್ಲಿನ ಮೇಲೆ ಒಂದು ನೆನಪಿನ ಶಾಸನವನ್ನು ಬರೆಸಿ ನೆಡಲಾಗುತ್ತೆ. ಈ ಶಾಸನದಲ್ಲಿ here in the old river gravel Mister Charles Dawson F S A found the fossil skull of the Piltdown man nineteen twelve nineteen thirteen. The discovery was described by Mister Charles Dawson and Sir Arthur Smith Woodward, Quarterly Journal of the Geological Society nineteen thirteen nineteen fifteen ಅಂತ ಬರೆಸಲಾಗುತ್ತೆ. ಪಿಲ್ಟ್ ಡೌನ್ ಮ್ಯಾನ್ ಮಾನವನ ವಿಕಸನದ ಇತಿಹಾಸದಲ್ಲಿ ಅನನ್ಯ ಸ್ಥಾನವನ್ನು ಅಲಂಕರಿಸಿ ಮೆರಿತಾ ಇರಬೇಕಾದ್ರೇನೆ ಕೆಲವು ವಿಜ್ಞಾನಿಗಳು ಅದರ ನೈಜತೆ ಬಗ್ಗೆ ಅಪಸ್ವರವನ್ನ ಎತ್ತಿರ್ತಾರೆ. ಸಾವಿರದ ಒಂಬೈನೂರ ಹದಿನೈದರಲ್ಲಿಯೇ ಗೆರಿಟ್ ಸ್ಮಿತ್ ಮಿಲ್ಲರ್ ಜೂನಿಯರು ಎನ್ನುವ ಒಬ್ಬ ಪುರಾತತ್ವ ವಿಜ್ಞಾನಿ ಕೆಲವು ಸಲ ಸತ್ಯಕ್ಕಿಂತಲೂ ಸುಳ್ಳು ಹೆಚ್ಚು ಬೆಂಬಲವನ್ನು ಪಡಿತಿದೆ ಅನ್ನುವ ಅಭಿಪ್ರಾಯ ಕೂಡ ಸೂಚಿಸಿರ್ತಾನೆ. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ದಕ್ಷಿಣ ಆಫ್ರಿಕಾದ ಸುಣ್ಣದ ಗಣಿಗಳಲ್ಲಿ ಆಸ್ಟ್ರಲೋಪಿಥಿಕಸ್ ಆಫ್ರಿಕಾನಸ್ಸು ಮತ್ತು ಇದೇ ಸಮಯದಲ್ಲಿ ಚೀನಾದಲ್ಲಿ ಹೋಮೋ ಎರೆಕ್ಟಸ್ ಮಾನವನ ಉಳಿಕೆಗಳು ಪಳೆಯುಳಿಕೆಗಳು ಸಿಕ್ಕ ನಂತರ ಪಿಲ್ಟ್ ಡೌನ್ ಮ್ಯಾನ್ಗೆ ಪ್ರಾಮುಖ್ಯತೆ ಕುಗ್ಗುತ್ತೆ. ಮಾನವ ವಿಕಸನದ ಅಧ್ಯಯನ ಸರಿಯಾದ ದಾರಿನಲ್ಲಿ ಸಾಗತೊಡಗುತ್ತೆ. ಆದರೆ ಪಿಲ್ಟ್ ಡೌನ್ ಮ್ಯಾನ್ ಖ್ಯಾತಿಗೆ ತಕ್ಷಣವೇ ಯಾವುದೇ ಸವಾಲುಗಳು ಕೂಡ ಎದುರಾಗೋದಿಲ್ಲ. ಸಾವಿರದ ಒಂಬೈನೂರ ನಲವತ್ತು ಐವತ್ತರ ಅವಧಿನಲ್ಲಿ ಒಂದು ಪ್ರಾಣಿಯ ಪಳೆಯುಳಿಕೆ ಎಷ್ಟು ಕಾಲ ಮಣ್ಣಿನ ಒಳಗಡೆ ಹೂತು ಹೋಗಿತ್ತು ಅಂತ ನಿರ್ಧಾರ ಮಾಡೋದಕ್ಕೆ ಫ್ಲೋರಿನ್ ಅಬ್ಸಾರ್ಪ್ಷನ್ ಟೆಸ್ಟ್ ಚಾಲ್ತಿಗೆ ಬರುತ್ತೆ. ಇದು ಪಿಲ್ಟ್ ಡೌನ್ ಮ್ಯಾನ್ ಬುರುಡೆಯ ನಿಜವಾದ ಕಾಲವನ್ನು ತೀರ್ಮಾನ ಮಾಡೋದಕ್ಕೆ ನೆರವಾಗುತ್ತೆ. ಪಿಲ್ಟ್ ಡೌನ್ ಮ್ಯಾನ್ ಪತ್ತೆಯಾದ ನಲವತ್ತು ವರ್ಷಗಳ ನಂತರ Kenneth Page Oakley, Sir Wilfrid Edward Le Gros ಮತ್ತೆ ಜೋಸೆಫ್ ವೀನರ್ ಅನ್ನುವ ಮೂರು ವಿಜ್ಞಾನಿಗಳು ಲೇಖನವೊಂದನ್ನು ಬರೀತಾರೆ. ಅದು ನವೆಂಬರ್ ಸಾವಿರದ ಒಂಬೈನೂರ ಐವತ್ಮೂರರ ಟೈಮ್ ಪತ್ರಿಕೆಯಲ್ಲಿ ಬೆಳಕು ಕಾಣುತ್ತೆ. ಅದರಲ್ಲಿ ಈ ಮೂವರು ವಿಜ್ಞಾನಿಗಳು ಪಿಲ್ಟ್ ಡೌನ್ ಮ್ಯಾನ್ ಒಂದು ನಕಲಿ ಕೃತಕ ಪಳೆಯುಳಿಕೆ ಅಂತ ಪುರಾವೆಗಳನ್ನು ಒದಗಿಸ್ತಾರೆ. ಈ ಬುರುಡೆಯಲ್ಲಿರುವ ದವಡೆ ಐನೂರು ವರ್ಷಗಳ ಹಿಂದೆ ಬದುಕಿದ್ದ ಒರಾಂಗುಟಾನ್ ವಾನರದ್ದಾಗಿದ್ರೆ ಹಲ್ಲುಗಳು ಚಿಂಪಾಂಜಿಗೆ ಸೇರಿದವೆ. ಪಳೆಯುಳಿಕೆಗಳು ಬಹಳ ಹಳೆಯಾಗಿ ಕಾಣಂತೆ ಮಾಡೋದಕ್ಕೆ ಕ್ರೋಮಿಕ್ ಆಮ್ಲದಲ್ಲಿ ಅದನ್ನು ತೊಳೆಯಲಾಗೈತೆ. ಹಲ್ಲುಗಳನ್ನು ಕಬ್ಬಿಣ ದಾರದಿಂದ ಉಜ್ಜಿ ಸವಿಸಿರೋದು ಸೂಕ್ಷ್ಮ ದರ್ಶಕದಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಅಂತ ತೋರಿಸ್ಕೊಡ್ತಾರೆ. ಪಿಲ್ಟ್ ಡೌನ್ ಮ್ಯಾನ್ ಸಿಕ್ಕ ಕಾಲದಲ್ಲಿ ವಿಜ್ಞಾನಿಗಳು ಮಾನವರು ದೊಡ್ಡ ಮೆದುಳನ್ನ ಪಡೆಯೋದಕ್ಕೆ ಮೊದಲು ಸಣ್ಣ ಮೆದುಳನ್ನ ಹೊಂದಿದ್ದ ಮಿಶ್ರ ಆಹಾರದ ಮಾನವರಾಗಿ ಬದಲಾಗಿದ್ರು. ಅವರಿಂದ ಆಧುನಿಕ ಮಾನವ ವಿಕಾಸಗೊಂಡಿದ್ದಾನೆ ಅಂತ ನಂಬಿರ್ತಾರೆ. ಆದ್ರಿಂದ ಪಿಲ್ಟ್ ಡೌನ್ ಮ್ಯಾನ್ ಬಹುದೀರ್ಘಕಾಲ ಯಾವುದೇ ಅನುಮಾನಕ್ಕೆ ಒಳಗಾಗದೆ ತನ್ನ ಸ್ಥಾನವನ್ನ ಗಟ್ಟಿಗೊಳಿಸಿಕೊಂಡಿರುತ್ತೆ. ಪಿಲ್ಟ್ ಡೌನ್ ಮ್ಯಾನ್ ವಂಚನೆಯ ಸೂತ್ರಧಾರಿ ಯಾರಿರ್ಬೋದು ಅಂತ ಹುಡುಕುವ ಪ್ರಯತ್ನವನ್ನ ಮಾಡಲಾಗೈತೆ.
ಅದರಲ್ಲಿ ಚಾರ್ಲ್ಸ್ ಡಾಸನ್ನು, ಪೀರೆ ಟೀಲ್ ಹಾರ್ಡು ಡೆ ಚಾರ್ಡಿನ್ನು, Arthur Keith, Martin A C Hinton, Horace de Vere Cole ಮತ್ತು ಆರ್ಥರ್ ಕಾನನ್ ಡೇಲ್ ಹೆಸರುಗಳು ಕಾಣಿಸ್ಕೊಳ್ತವೆ. ಆದರೂ ಕೂಡ ಚಾರ್ಲ್ಸ್ ಡಾಸನ್ ಸಂಗ್ರಹಗಳನ್ನು ಅಧ್ಯಯನ ಮಾಡಿ ಅವುಗಳಲ್ಲಿ ಮೂವತ್ತೆಂಟು ಪಳೆಯುಳಿಕೆಗಳು ಕೊಟ್ಟಿ ಅಂತ ಗೊತ್ತಾದ ನಂತರ ವಂಚನೆಯ ಮೂಲ ಸೂತ್ರಧಾರ ಚಾರ್ಲ್ಸ್ ಡಾಸನ್ ಅಂತ ಈಗ ಬಹಳ ಬಹುತೇಕವಾಗಿ ಒಪ್ಪಲಾಗೈತೆ. ಪಿಲ್ಟ್ ಡೌನ್ ಮ್ಯಾನ್ ವಂಚನೆಯನ್ನ ಹಿನ್ನೆಲೆಯಲ್ಲಿರಿಸಿಕೊಂಡು ಕೆಲವು ಸೃಷ್ಟಿವಾದಿಗಳು, ಅಂದ್ರೆ ಭೂಮಿಯ ಮೇಲಿನ ಜೀವವನ್ನ ದೇವರು ಸೃಷ್ಟಿ ಮಾಡಿದಾನೆ ಅಂತ ನಂಬಿರುವವರು, ನೋಡಿ ಹೇಗೆ ವಿಜ್ಞಾನ ಮತ್ತು ವಿಜ್ಞಾನಿಗಳು ಮೋಸದ ದಾರಿಯಲ್ಲಿ ಸಾಗ್ತಾರೆ ಅಂತ ಆಗಾಗ್ಗೆ ಹೇಳ್ತಾರೆ. ಆದರೆ ಈ ವಂಚನೆಯನ್ನು ಪತ್ತೆ ಹಚ್ಚಿ ಅದನ್ನು ವಿಜ್ಞಾನದಿಂದ ಹೊರಗೆ ಎಸೆದವರು ವಿಜ್ಞಾನಿಗಳೇ ಹೊರತು ಬೇರೆಯವರಲ್ಲ ಅನ್ನೋದನ್ನು ನಾವು ಗಮನಿಸಿದಾಗ ನಮಗೆ ವಿಜ್ಞಾನದ ಸತ್ಯ ಅನ್ವೇಷಣೆ ದಾರಿ ಯಾವುದು ಮತ್ತು ಅದು ಹೇಗಿರುತ್ತೆ ಅನ್ನೋದು ಸ್ಪಷ್ಟವಾಗುತ್ತೆ. ಇತ್ತೀಚೆಗೆ ಪಿಲ್ಟ್ ಡೌನ್ ಮ್ಯಾನ್ ಹೋಲುವ ಪೆರುಮೊಮ್ಮಿ ಎನ್ನುವ ಪಳೆಯುಳಿಕೆಗಳನ್ನು ಪತ್ತೆ ಹಚ್ಚಿ ಅವು ಅನ್ಯಲೋಕದ ಜೀವಿಗಳಂತ ಸುದ್ದಿಯನ್ನು ಬಿಸಲಾಗೈತೆ. ಅದನ್ನು ಕುರಿತಾಗಿ ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ. ವಂದನೆಗಳೊಂದಿಗೆ.